Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನಂದರೆ, ಓಕೆ, ಕಾಣಿಸಿಲ್ಲ ಅನಿಸುತ್ತೆ. ಇವತ್ತಿನ ವ್ಲಾಗ್ ಏನಂದರೆ, ನಂದು ಫ್ರೆಂಡು ಎಂಗೇಜ್ಮೆಂಟ್ ಹೋಗ್ತಾ ಇದ್ದೀನಿ. ಸೊ ಈ ಥರ ರೆಡಿ ಆಗಿದ್ದೀನಿ. ಅದೆಂತಕ್ಕೆ ಪೂರ್ತಿ ನಾನು ಕಾಣಿಸ್ತಾನೆ ಇಲ್ಲ. ಓಕೆ, ಈ ಥರ ರೆಡಿಯಾಗಿದ್ದೀನಿ. ಪೂರ್ತಿ ಡ್ರೆಸ್ ತೋರಿಸ್ಬೇಕು ಅಂದರೆ I think ಇಲ್ಲಿ ಹೋಗಿ ತೋರಿಸ್ಬೋದು ಅನಿಸುತ್ತೆ. ವೆಯ್ಟ್ ಮಾಡಿ ನೋಡ್ತೀನಿ, in case possible. Light on ಮಾಡೋಣ. ಓಕೆ, ಲೈಟ್ ಆನ್ ಮಾಡಿ. ಇದು ನನ್ನ ಡ್ರೆಸ್ಸು. ನಂಗೆ ಗೊತ್ತು, ಈ ಡ್ರೆಸ್ ನೋಡಿದ್ಮೇಲೆ ತುಂಬ ಗರ್ಲ್ಸ್ಗೆ ಇಷ್ಟ ಆಗೇ ಆಗುತ್ತೆ ಅಂತ. ಸೇಮ್ ನೋಡಿದ ತಕ್ಷಣ ಇಷ್ಟ ಆಗಿ ನಾನು ತೊಗೊಬಂದಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಒಂದೇ ಒಂದು ಪೀಸ್ ಇತ್ತು. ಇಷ್ಟಪಟ್ಟವ್ರು ಯಾರಿಗೂ ಹೇಳಿದೆ, ಅವ್ರಿಗೆ ಯಾರಿಗೂ ಸಿಕ್ಕಿಲ್ವಂತೆ ಅಲ್ಲಿ ಹೋದಾಗ. ಸೊ ಹೇಗೆ ರೆಡಿ ಆಗಿದ್ದೀನಿ ಅಂತ ಕಮೆಂಟ್ ಮಾಡಿ, ಫೋಟೋ ಹಾಕ್ತೀನಿ. ಫ್ರೆಂಡ್ ಎಂಗೇಜ್ಮೆಂಟ್ ಇದೆ, ಇನ್ನೂ ಲೇಟ್ ಆಗಿದೆ. ನಮ್ಮಪ್ಪ ಇನ್ನೂ ಸ್ನಾನ ಮಾಡೋದಕ್ಕೆ ಇವಾಗ ಇನ್ನೂ ಹೋಗಿದ್ದಾರೆ. ಪಾಪ ಅವಳು ಎಷ್ಟು ಬೈಕೋತಾಳೋ ಏನೋ ಗೊತ್ತಿಲ್ಲ. ಅದು ಬಿಟ್ಟು ಹೇಗಿದ್ದೀರಾ ಎಲ್ಲರೂ? ಪ್ಲೀಸ್ subscribe ಮಾಡಿ. ನಂಗೆ ಸ್ವಲ್ಪ ಟೈಮ್ ಸಿಗ್ತಿಲ್ಲ, ಮದುವೆ ಬಿಸಿನಲ್ಲಿ ಬೇರೆ ಬೇರೆ ಕೆಲಸಗಳಿಂದ ವೀಡಿಯೋಸ್ ಮಾಡೋದಕ್ಕಾಗ್ತಿಲ್ಲ. ಇನ್ನು ಮೇಲಾದರೂ ಅಟ್ಲೀಸ್ಟ್ ಡೈಲಿ ಮಾಡೋಣ ಅಂತ ಅನ್ಕೋತೀನಿ. ಬಟ್ ಎಗೇನ್ ಸೇಮ್, ಎಡಿಟ್ ಮಾಡೋದಕ್ಕೆ ಟೈಮ್ ಇರಲ್ಲ, ವ್ಲಾಗ್ ಮಾಡೋದಕ್ಕೆ ಸಮ್ಟೈಮ್ಸ್ ಆಗ್ತಿರಲ್ಲ. ಸೊ ಇದೆಲ್ಲ ಏನೇನೋ ಆಗ್ತಿದೆ, ನೋಡೋಣ. ಅಟ್ಲೀಸ್ಟ್ ಇನ್ನು ಮುಂದೇನಾದರೂ ಮಾಡೋಣ ಅಂತ. ಬಟ್ ಇವತ್ತು ನಾನು ಫ್ರೆಂಡು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬಂದು, ಫ್ರೆಂಡ್ ಅಂದರೆ ಅವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು, ಮುಗಿಸ್ಕೊಂಡು ಬಂದು ಮತ್ತೆ ಮೈಸೂರಿಗೆ ಹೋಗೋ ಪ್ಲ್ಯಾನ್ ಇದೆ. ಮೈಸೂರಿಗೆ ಹೋಗಬೇಕು. ಯಾ, ನೋಡೋಣ ಇವತ್ತು ಡೇ ಹೆಂಗೆ ಹೋಗುತ್ತೆ. ಬನ್ನಿ. ನಾ ತಿಂಡಿನೂ ತಿಂದಿಲ್ಲ. ಹಾಂ.
ಅಜ್ಜಿರದ್ದಗಳದಿಲ್ಲ ಅವನು ನೀವುಗಳು ರೇಗ್ಸೋರ್ ಅಳ್ತಿ ಅಲ್ವವಾ ನನ್ ಬೆಳಗಿದ್ರೆ.
ಎಲ್ಲಿದೆ? ಹಾಂ, ಅಮ್ಮ. ಇವಾಗ ಫೈನಲಿ ಅವಳು ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಬಂದು ಹೊರಟಿದ್ದೀನಿ ಮೈಸೂರಿಗೆ ಬಸ್ಸಲ್ಲಿ. ಲಗೇಜ್ ಇಷ್ಟಿದೆ, ಲಗೇಜ್ ಜಾಸ್ತಿ ಇದೆ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಆಹಾರ ಮೇಳಕ್ಕೆ ಹೋಗೋದಾದ್ರೆ ನನ್ನ ಪ್ಲಾನ್, ಇಲ್ಲಾಂದರೆ ಇವತ್ತಿನ ಡೇ ಹೇಗಿರುತ್ತೆ ತೋರಿಸ್ತೀನಿ. ಮಗನೇ, ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಬಂದಿದ್ದೀನಿ ಇವತ್ತು. ನೀನು ನೋಡು, ನಿನ್ನ ಮುಖ ಹೆಂಗೆ ಕಾಣ್ತೈತೆ.
Hi guys, finally I met ಆಹಾರ ಮೇಳ. ಬನ್ನಿ ನೋಡೋಣ. ಯುಕ್ತ ಬರೋ ತನಕ ವೇಟ್ ಮಾಡಿಬಿಟ್ಟು ಯುಕ್ತ ಬಂದಮೇಲೆ ಹೋಗೋಣ. ಗೊತ್ತಿಲ್ಲ ನಮ್ಮ ಯುಕ್ತ ಅಕ್ಕ ಎಲ್ಲಿದ್ದಾಳೆ ಅಂತ, ಫೋನ್ ಮಾಡಬೇಕು. ಹಾಯ್ ಗೈಸ್, ಅಯ್ಯೋ ನನ್ನ ಫ್ರೆಂಡಿಗೆ 30 ಮಿನಿಟ್ಸ್ ಆಯಿತು ನಾನು ವೆಯ್ಟ್ ಮಾಡೋದಕ್ಕೆ. ಇಷ್ಟು ಆ ಬಡ್ಡಿಗೆ ಇನ್ನೂ ಬಂದಿಲ್ಲ. ನೋಡೋಣ ಈಗ ಎಷ್ಟೊತ್ತಿಗೆ ಬರ್ತಾಳೆ ಅಂತ. ಇವತ್ತು ಬರಲಿ, ಚಚ್ಚಾಕ್ಬಿಡ್ತೀನಿ ಅವಳನ್ನ. 30 ಮಿನಿಟ್ಸಿಂದ ಇದೇ ಆಹಾರ ಮೇಳ ಮುಂದೆ ನಿಂತಿದ್ದೀನಿ, ಎಲ್ಲರೂ ನೋಡ್ತಿದ್ದಾರೆ ಪ್ಲೇ ನಿಂತಿದ್ದೀನಿ ಅಂತ. ಫುಲ್ಲು ಟ್ರಾಫಿಕ್ ಇದೆ, ನೋಡ್ಕೊಂಡು ಬನ್ನಿ. ಬಂದರೆ ಅಥವಾ 3ಗೆ ಸ್ಟಾರ್ಟ್ ಮಾಡಿ ನಿಮ್ಮ ಮನೆಯಿಂದ. ಸಂಜೆ ಬರ್ಬೇಕಂದ್ರೆ ಸ್ವಲ್ಪ ಕೇರ್ಫುಲ್ ಕಿಡ್ಸ್ ಇದ್ರೆ, because ತುಂಬ ಟ್ರಾಫಿಕ್ ಆಗ್ತಿದೆ. ನೋಡ್ಬೋದು, ರೋಡ್ ಫುಲ್ಲು ಲಿಟ್ರಲಿ ಲೈಕ್ ಬ್ಲಾಕ್ ಆಗೋ ಥರನೂ ಇದೆ. ಆರೆಂಜು ಟ್ರಾಫಿಕ್ ಇದೆ, ನೋಡ್ಕೊಂಡು ಬನ್ನಿ. ನೋಡೋಣ, ಅವಳು ಇನ್ನೇನು ಇನ್ನೊಂದು 5 ಮಿನಿಟ್ಸಲ್ಲಿ ರೀಚ್ ಆಗ್ತಾಳೆ. ಅವಳಿಗೆ ಹೋಗಿ ಏನೇನಿದೆ ಅಂತ ರಿವ್ಯೂ ಮಾಡಿ ಅಲ್ಲಿ ಅಪ್ಡೇಟ್ ಕೊಡ್ತೀನಿ ಏನೇನು ಚೆನ್ನಾಗಿದೆ ಅಂತ. ಇನ್ನೂ ಯಾರು ಬಂದಿಲ್ಲ, ನನ್ನ ವೀಡಿಯೋ ನೋಡ್ಕೊಂಡು ಯಾವ್ದು ಇಷ್ಟ ಆಗುತ್ತೆ, ನನಗೆ ಇಷ್ಟ ಆಗೋದು ನಾ ತಿಂದ್ಬಿಟ್ಟು ಹೇಳ್ತೀನಿ. ನೀವು ಅದನ್ನೇ ನೋಡಿಕೊಂಡು ಯಾವ್ದು ಇಷ್ಟ ಆಗುತ್ತೆ ತಿನ್ನಿ. ಇನ್ ಕೇಸ್ ಚೆನ್ನಾಗಿಲ್ಲ ಅಂದರೆ ಗಿವ್ ಎ ಜೆನ್ಯೂನ್ ರಿವ್ಯೂ. ನೋಡೋಣ ಗೈಸ್, 5 ನಿಮಿಷಕ್ಕೆ ಬರ್ತೀನಿ ಅಂದ್ಬಿಟ್ಟು 35 ನಿಮಿಷ ಕಾಯಿಸಿದಾಳೆ. ಹೇಳು, ಇಲ್ಲೆಲ್ಲೂ ಜನನೇ ಇರಲಿಲ್ಲ ನಾನು ಬಂದಾಗ.
ಲೇ ಟ್ರಾಫಿಕ್ ಹೆಂಗೈತೆ
ಜಿಗಿ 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 ಅಂತಿದ್ದಾರೆ.
ಹೆಂಗೈತೆ ಗೊತ್ತಾ?
ನಂಗೆ ಅನ್ಕೊಂಡೆ ಆ್ಯಕ್ಚುಲಿ ನಿನ್ನೆ ಫಸ್ಟ್ ಬರೋಕೆ ಹೇಳೋಣ ಅನ್ಕೊಂಡೆ, ನಾನು ಎಲ್ಲೂ ಟ್ರಾಫಿಕೇ ಇರಲಿಲ್ಲ.
ನಮ್ಮ ಮನೆಯಿಂದ ಬರ್ಬೇಕು ನೀನು. ಓ ನಿಜ, ನಾನು ಇದ್ರಲ್ಲಿ ಬಂದ್ಬಿಟ್ಟು. ಹಾಯ್ ಗಾಯ್ಸ್, ಎಲ್ಲ
ಏನು ಹೇಳ್ತೀಯಾ? ಲೇ, ನಾನು ನನ್ನ ಲೈಫಲ್ಲೇ ಫಸ್ಟ್ ಟೈಮು ಆಹಾರ ಮೇಳಕ್ಕೆ ಬರ್ತಾ ಇರೋದು. ನೀನು?
ನಾನು ಎವ್ರಿ ಇಯರ್ ಬರ್ತೀನಿ.
ಗೈಸ್, ಇವಳು ಮೈಸೂರಿಯನಲ್ಲ, ಇವಳು ಎವ್ರಿ ಇಯರ್ ಬರ್ತಾಳೆ. ನಾನು ಬರೋಣ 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 ಅಂದ್ಕೊಂಡು ಬಂದಿರಲಿಲ್ಲ.
ಫೈನಲಿ ಕೂಡಿ ಬಂತು.
ಫೈನಲಿ ಇವಳ ಜೊತೆ ಬಂದಿದ್ದೀನಿ. ನಂಗೆ ಗೊತ್ತಿಲ್ಲ ಎಷ್ಟು ನಮ್ಮ ಮಾತು ಕೇಳಿಸುತ್ತಾ ಇಲ್ಲ ಅಂತ. ನನಗೆ ಸ್ವಲ್ಪ ನೋಡು, ಏನ ಮೈಕೆ ತಗೊಂಬಂದಿಲ್ಲ ಈ ಸಲ.
ಇತ್ತಲ್ಲೇ ಏನೇ ಮಾಡಿದೆ ಗೊತ್ತಾ? ಅದೇ ಬಾಯ್.
ಊರಲ್ಲಿ ಬಿಟ್ಟು ಬಂದಿದ್ದೀನಿ, ಹೋದ್ಸಲ ಇಲ್ಲೇ ಬಿಟ್ಟಿದ್ದೆ.
ಅದೇನದು ಅದೇನದು
ಅದೇನೋ ಅಲ್ಲಿ ಕೊಟ್ಟರು, ಅಲ್ಲೇ ಬೀಳಿಸ್ಬೇಕಲ್ಲ ಅಂದ್ಬಿಟ್ಟು ಇಲ್ಲಿ ತಗೊಂಬಂದೆ. ಓಕೆ, ನೋಡೋಣ ಇವಾಗ ಯಾವ ಫುಡ್ ಟ್ರೈ ಮಾಡ್ತೀವಿ, ಏನಿರುತ್ತೆ ಅಂತ. ಜನ ಜಾಂಗುಳಿ ನೋಡಿ. ಅಯ್ಯಪ್ಪ, ಏನೋ ಇಷ್ಟೊಂದು ಜನ ಇರ್ತಾರೆ ಅಂದ್ರು ಇಲ್ಲಿ.
ನಾವುಳೇ ಕಲ್ಲಿ
ಏನ್ ತಿನ್ನೋದು ಮಣ್ಣು ಈ ನನ್ ಜನ.
ನಮ್ಮಮ್ಮ ಇಲ್ಲಿ ಅಯ್ಯೋ ಇದ್ರಲ್ಲಿ ಇಬ್ರೇ ಹುಡುಗಿರು ಐತಿದ್ದೀರಾ, ಬೇಡ ಬೇಡ ಮರು ಬಂದ್ಮೇಲೆ ಹೋಗು ಮರು ಬಂದ್ಮೇಲೆ ಹೋಗು.
ಅಯ್ಯೋ, ನಾವು ಹುಡುಗಿಯರೆಲ್ಲ ಹುಲಿಗಳು.
ಮೊದ್ಲು ಆರಾಮಣ ನಮ್ಮನೆ ಹತ್ರನೇ ಇರ್ತಿತ್ತು.
ಹ್ಞೂ, ಅದೇ ಈ ಸೀರಿಯಸ್ ನಾನು ಒನ್ ಡೇನೂ ಬಂದಿರಲಿಲ್ಲ. ಎಲ್ಲ ತಿಂದು ಬಾರ್ಸಾಕ್ಬಿಡ್ಬೇಕು. ನೋಡೋಣ ಏನೇನು ತಿಂತೀನಿ ಅಂತ. ಅದನ್ನೇ ಹೇಳ್ತಾ ಇದ್ದೀನಿ ಅಷ್ಟೊತ್ತಿನ, ನೋಡೋಣ ಏನೇನು ತಿಂತೀವಿ ಅಂತ. ಒಂದ್ಸಲ ಬಂದಿದ್ದೆ ಹರಮೇಳಗೆಲ್ಲ ಎಕ್ಸಿಬಿಷನಲ್ಲಿ ಮಲ್ಲಿಗೆ ಇಡ್ಲಿ ತಿನ್ಕೊಂಡು ಹೋಗಿದ್ದೆ. ಎಕ್ಸಿಬಿಷನ್ ಬರೋದು ಮಲ್ಲಿಗೆ ಇಡ್ಲಿ ತಿನ್ಕೊಂಡು ಹೋಗಿದ್ದೆ.
ನಾನು ಆಫ್ ಮಾಡಿ ಬಾ, ಏನು
ಇವಾಗ ಬಾಂಬು ಬಿರಿಯಾನಿ ಟ್ರೈ ಮಾಡ್ತಾ ಇದ್ದೀವಿ. ಆಯ್ತು, ನೋಡೋಣ, ನಾನು ಒಂದ್ಸಲ ನೋಡ್ತೀನಿ.
ಇಲ್ಲಿ ನೋಡು,
ಬರ್ತಾ 200.
ಇದೆಲ್ಲ ಅದ್ರಲ್ಲೇ ಸೀದೋಗೈತೆ.
ನಾನು ಆ ಕಡೆ ಕಾಣ್ತೀನಿ, ಕರೆಕ್ಟಾಗಿ ಕಾಣ್ತೀನಿ.
ಅವರೆಲ್ಲ ಇದು ಮಾಡಿದಾರ.
Not is
okay okay. ಏನನ್ಸ ಹೇಳು,
ಆ
ಏನನ್ನಿಸ್ತು ನಾನ್ ವೆಜ್ ಕಡೆ?
ಓಕೆ ಓಕೆ, ತುಂಬಾ ಅಷ್ಟೊಂದು ಚೆನ್ನಾಗಿಲ್ಲ.
ವೆಜ್ ಕಡೆ ಹೋಗ್ಬಿಡೋಣ, ಡೆಸರ್ಟ್ ಕಡೆ. ಲೋಡೆಡ್ ಫ್ರೈಸಾ? ನೋಡಿ, ನಾವು ಹೋಗ್ಬಿಡೋಣ ಈಗ ಆ ಕಡೆ ಮಧ್ಯ. ಇಲ್ಲಿ ಬಾ, ನೋಡ್ಕೊಂಡ್ ಬರೋಣ ಅಂತನಾ ಗೈಸ್?
ಏನ್ ಅಂತದೇನಿಲ್ಲ, ಬಾ ಹೋಗೋಣ.
ಓಕೆ ಓಕೆ, ಏನೋ ನಾನು ಏನೇನೋ ಅನ್ಕೊಂಡಿದ್ದೆ, ಹಂಗೇನಿಲ್ಲ. ಓಕೆ ಓಕೆ, ಸುಮ್ಮನೆ ಮಾಮೂಲಿ ಎಲ್ಲ ಕಡೆ ಸಿಗೋದೇ ಸಿಗೋದಿಲ್ಲಿ ಅಲ್ವಾ? ಮುಂಚೆ ಎಲ್ಲ ಹೇಳೋರು ಇದೆಲ್ಲ ಸಿಗುತ್ತೆ ಅಂತ ಏನು. ಗೈಸ್, ನನಗೇನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಅಯ್ಯೋ, ಅದೇನೋ ತೊಗೊಂಡ್ಬಿಟ್ವಲ್ಲ ಅಲ್ಲಿ.
ಯಪ್ಪ ದೇವ,
ಚಿಕನ್ ಲಾಲಿಪಾಪ್ ತೊಗೊಂಡ್ವಿ. ವ್ಯಾಕ್ ಯಾಕ್ ಯಾಕ್
ಏನು
ಏನಾಯ್ತು?
ಹುಡುಗಿ ಉಗುಳು ಕಾಲೇ ಉಳುಕ್ತಿಲ್ಲ.
<laughs>
ಅದು ಹಿಂಗ್ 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 ಐತೆ.
ಟ್ವಿಸ್ಟ್ ಆಯ್ತಾ? ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಗೈಸ್.
92.4 Big FM ಅಲ್ಲಿ ಪ್ರತಿದಿನ ಬೆಳಿಗ್ಗೆ 7ರಿಂದ 11 ಗಂಟೆ ನಮ್ಮೂರು ಮೈಸೂರು ಅಂತ ಕಾರ್ಯಕ್ರಮನ ನಡೆಸ್ಕೊಡುವಂತ RJ Krishan.
ಕಲ್ಲು ನೋಡ್ಕೊಂಡು ತಿನ್ನಿ, ಇಷ್ಟ ಆದ್ರೆ ಮಾತ್ರ ತಿನ್ನಿ. full ಏನು ಮಸಾಲ ಮತ್ತೆ ಚೆನ್ನಾಗಿ ಎಣ್ಣೆನಲ್ಲಿ ಎಣ್ಣೆನೇ ತುಂಬಿತ್ತು.
So ನನ್ನಿಂದ ನಿಮಗೆಲ್ಲ ನಮಸ್ಕಾರ. ನಮ್ಮ 92.7 ಬಿಗ್ FM ಇಂದ, ಹಾಗೆ ನಮ್ಮ ಬಿಗ್ ದಸರಾ ದರ್ಬಾರ್ ಲೈವ್ ಸ್ಟುಡಿಯೋ ಕೂಡ ನಿಮಗೆಲ್ಲರಿಗೂ ನಮಸ್ಕಾರ.
ಬಾ.
ಹಾಗೆ ನಮ್ಮ ಜೊತೆ ಒಂದಿಷ್ಟು ಪ್ರತಿಭೆಗಳು ಬಂದು ಅವರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ.
ಮೈ ಗಾಡ್, 92.7.
ಇವಾಗ ನೆಕ್ಸ್ಟ್ ನಮ್ಮ ಜೊತೆ ಸಾನ್ವಿ ಅವರಿದ್ದಾರೆ, ಬನ್ನಿ
ಏನೇ ಅದು?
ಸಾನ್ವಿ ಅವರೇ.
ಸುಮ್ಮನೆ ಒಂದೇ
ಫಸ್ಟ್ ಆಫ್ ಆಲ್ ಹಾಡೋಣ, ಬಟ್ ಬಿಫೋರ್ that Dasara ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ? ಮೈಸೂರು
ಆಹಾರ ಮೇಳ ಎಲ್ಲ, ಆಹಾರ ಮೇಳಕ್ಕೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅದು ನಾನ್ ವೆಜಿಟೇರಿಯನ್ಸ್ ಬರೋದಾದ್ರೆ what you say? ಬರೋದೇ ಬೇಡ ಅಂತನಾ? Guys, seriously I didn't like.
ಎಲ್ಲ ಬರೀ ತಗೊಂಡ್ ತಗೊಂಡ್ ದುಡ್ಡು ವೇಸ್ಟ್ ಮಾಡಿ.
ಹೆಂಗಂದ್ರೆ ನಮಗೆ ಗೊತ್ತಿಲ್ಲ, ಮೇ ಬಿ ನಿಮ್ಮ ಟೇಸ್ಟ್ ಆಗಿ ಅದು ಇಷ್ಟ ಆದ್ರೂ ಆಗ್ಬೋದು. ನಮಿಗಂತೂ ಒಂಚೂರು ಇಷ್ಟ ಆಗ್ಲಿಲ್ಲ. ಏನೂ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಅಂದ್ರೆ ಇನ್ನೂ ಒಂದ್ಸಲ ಬಂದು ತಿನ್ಬೇಕು ಇಲ್ಲಿಗೆ ಅಂತ ಏನೂ ಅನ್ಸಿಲ್ಲ. ವೆಜ್ ಸೈಡ್ ಇನ್ನೊಂದ್ಸಲ ಬಂದಾಗ ಫುಲ್ ವೆಜ್ ಟ್ರೈ ಮಾಡೋಣ, ಏನಾದರೂ ಸ್ಪೆಷಲ್ ಆಗಿ. ಬರೀ ನನಗನ್ಸೋದು ಬರೀ ದೋಸೆಗಳೇ ಇದೆ ಅಂತ.
ಸ್ಟೇಜ್ ನೋಡಿದ್ವಿ ಎಲ್ಲಿ?
ಅದೇ ಅಲ್ಲಿ ಅದು
ಇಲ್ವೇ, ಇದು ಒಳಗಡೆ.
ಸ್ಟೇಜ್ ಅಲ್ಲಿ ಇನ್ನೂ ಹಿಂದೆ, ಇದು ಇಲ್ಲಿ ಇಲ್ಲಿ ಇಲ್ಲಿದೆ, ಇಲ್ಲಿ ಇನ್ನೂ ಹಿಂದೆ ಅದು ಸ್ಟೇಜು. ನೋಡೋದು ಆಡ್ತೀಯಾ? ಮಕ್ಕಳು ಆಟ ಗೈಸ್, ಇವಳನ್ನ ಕರ್ಕೊಂಡು ಹೋಗ್ಬಿಡ, ಮಕ್ಕಳು ಆಡೋದು ಆಟ ಕರ್ಕೊಂಡು ಹೋಗ್ತೀನಿ. ಬರ್ತೀಯಾ? ಓಕೆ, ಇವಾಗ ಏನಾದರೂ ಡೆಸರ್ಟ್ಸ್ ತಿನ್ಕೊಂಡು ಮೈಸೂರು ಸಿಟಿ ಸುತ್ತಕ್ಕೆ ಹೋಗ್ತೀನಿ. ನಾನು ರಾಣಿಯಾಗಿದ್ದಿದ್ರೆ ಈ ಲೈಟೆಲ್ಲ ನಾನು ಎಂಜಾಯ್ ಮಾಡ್ಕೊಂಡು ಕೂತಿದ್ದೆ.
ಎಕ್ಸಿಬಿಷನ್ ಪ್ಲಾನ್ ಮಾಡಿ.
ಹಾಯ್ ಗಾಯ್ಸ್, ನಿನ್ನೆ ನಾನು ವಿಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಲೇಟ್ ಆಗಿಬಿಟ್ಟಿತ್ತು ಅಂತ ಬಂದು ಮಲ್ಕೊಂಡೆ. ಸೊ ಚೆನ್ನಾಗಿತ್ತು ಲೈಟಿಂಗ್ಸು, ನೋಡ್ಕೊಂಡು ಬಂದು ಇವಾಗ ಮಾರ್ನಿಂಗ್, ಆಲ್ರೆಡಿ ಮಾರ್ನಿಂಗ್ ಆಗಿದೆ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೂ ಇಷ್ಟ ಇದ್ದರೆ ಹೋಗಿ ಮೈಸೂರು ಲೈಟಿಂಗ್ಸ್ ನೋಡಿ, ಲೇಟ್ ಮಾಡ್ಕೋಬೇಡಿ. ವೀಕೆಂಡಲ್ಲೆಲ್ಲ ಹೋದರೆ ತುಂಬ ಕಷ್ಟ ಆಗುತ್ತೆ, ಟ್ರೈ ವೀಕ್ ಡೇಸಲ್ಲೇ ಹೋಗೋದಕ್ಕೆ. Yeah, please share, subscribe to my channel. Thank you.